ಚುನಾವಣೆ ಮಾಡ್ತಾ ಇದೆ ಅಂತಕ್ಕಂಥದ್ದು ಒಂದು ಯಕ್ಷ ಪ್ರಶ್ನೆ ಇವತ್ತು ನಮ್ಮಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಡಿ ಸಿ ಅವ್ರ ಜೊತೆ ಮಾತಾಡಿದಂತ ಸಂದರ್ಭದಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ನ ಕಳಿಸಿ, ಇಲ್ಲ ಇಲ್ಲಿ ಯಾವುದೇ ರೀತಿ ಕುಕ್ಕರ್ ಹಂಚಿಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಡಿ ಸಿ ಅವರು ಕೂಡ ಬಹಳ ಅತ್ಯಂತ ಉದ್ದಟತನದಿಂದ ಉತ್ತರ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಇದನ್ನೆಲ್ಲ ಗಮನಿಸಿದಾಗ ಇವತ್ತೇನು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದಾರೆ, ಸರ್ಕಾರವನ್ನ ಸಂಪೂರ್ಣವಾಗಿ ಅವರ ಹತೋಟಿಗೆ ತಗೊಂಡು ಇವತ್ತು ಈ ರೀತಿಯಾದಂತ ಒಂದು ಕಾರ್ಯಗಳಿಗೆ ಇವತ್ತು ಪ್ರಚೋದನೆಯನ್ನ ಏನು ಕೊಡ್ತಾ ಇದ್ದಾರೆ. ದಯಮಾಡಿ ನಾನು ಚುನಾವಣಾ ಆಯೋಗಕ್ಕೆ ತಮ್ಮ ಮಾಧ್ಯಮದ ಮೂಲಕ ಮನವಿಯನ್ನ ಮಾಡ್ತೇನೆ, ದಯಮಾಡಿ ಇವತ್ತು ನ್ಯಾಯಯುತವಾಗಿ ಧರ್ಮದಲ್ಲಿ ಚುನಾವಣೆ ಆಗಲಿ. ಈ ರೀತಿಯಾದಂತ ಅನ್ಯಾಯ ಮಾಡ್ಕೊಂಡು ಜನಗಳಿಗೆ ದಿಕ್ತಪ್ಸ್ಕೊಂಡಂಗಂಥದ್ದು ಮಾಡಿದ ಸಂದರ್ಭದಲ್ಲಿ ಇವತ್ತು ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ಸಾಹೇಬರು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದವ್ರಿಗೆ ಒಂದು ಪ್ರಶ್ನೆ ಕೇಳ್ತೇನೆ. ಕಳೆದ ಬಾರಿ ಚುನಾವಣೆಗೆ ಇವತ್ತು ಮತ ಹಾಕ್ಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ರಚನೆ ಮಾಡಬೇಕು, ಜನಗಳ ದಿಕ್ತಪ್ಸಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತೇನು ಅವರು ಕಾರ್ಡ್ಗಳನ್ನ ಹಂಚಿದ್ರು, ಇವತ್ತು ತವಾಗಳನ್ನ ಕೊಟ್ಟರು. ಇವತ್ತು ನಾನು ಪ್ರಶ್ನೆ ಕೇಳ್ತೀನಿ, ಐದು ಗ್ಯಾರಂಟಿಗಳನ್ನ ಇವತ್ತು ನೀವು ಸರ್ಕಾರದ ಕಡೆಯಿಂದ ಕೊಟ್ಟಿದ್ದೀರಲ್ಲ, ಈಗಲೂ ಕೂಡ ನಿಮ್ಗೆ ಒಳಗಡೆಯಿಂದ ಕಾನ್ಫಿಡೆನ್ಸ್ ಇಲ್ವೇ ಚುನಾವಣೆಯಲ್ಲಿ ಜನ ನಿಮ್ಗೆ ಮತ ಹಾಕ್ತಾರೆ ಅಂತ? ಈಗಲೂ ಇದನ್ನೇ ಮುಂದುವರಿಸ್ಬೇಕಾ? ಈಗಲೂ ಕುಕ್ಕರ್ ಹಂಚ್ಬೇಕಾ? ಹತ್ತು ಲಕ್ಷ ಕುಕ್ಕರ್ಗಳು ಬೆಲೆ ಏನಾಯ್ತು? ಅದು ಲೋ ಗ್ರೇಡೋ ಗುಡ್ ಗ್ರೇಡೋ ಅದು ಜನಕ್ಕೆ ಗೊತ್ತಿದೆಯಣ್ಣ. ಅದು ಎಷ್ಟು ದಿನ ಬಾಳಿಕೆ ಬರ್ತದೆ, ಏನಾಗ್ತದೆ, ಚುನಾವಣೆವರೆಗುನ ಮೂವತ್ತು ದಿನ ಬರ್ತದೆಯೇ ನಲವತ್ತು ದಿನ ಬರ್ತದೆ, ಇದು ಪ್ರಶ್ನೆ ಅಲ್ಲ. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯಾದಂತ ಏನು ಕಾಂಗ್ರೆಸ್ ಪಕ್ಷದ ನಾಯಕರ ಒಂದು ಜೊತೆಯಲ್ಲಿ ಇತ್ತೀಚೆಗೆ ನಾವು ಗಮನಿಸಿದಂತ ಸಂದರ್ಭದಲ್ಲಿ ಕಳೆದ ಹತ್ತು ಹದಿನೈದು ದಿನದಿಂದನೂ ರಾಮನಗರ ಜಿಲ್ಲೆನಲ್ಲಿ ಕಾಂಗ್ರೆಸ್ನ ಶಾಸಕರುಗಳು ಇವತ್ತೇನು ಆಯ್ಕೆ ಆಗಿದ್ದಾರೆ. ಇವತ್ತು ಅವರು ಡಾಕ್ಟರ್ ಸಿ ಎನ್ ಮಂಜುನಾಥ್ ವಿರುದ್ಧವಾಗಿ ವೈಯಕ್ತಿಕವಾಗಿ ಅವರ ಟೀಕೆ ಯಾವ ಮಟ್ಟಕ್ಕೆ ಇಳಿದು ನಿಂತಿದೆ ಅಂತಕ್ಕಂಥದ್ದು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಯಾಕೆಂದ್ರೆ ಈ ರೀತಿಯಾದಂತ ಉದ್ದಟತನದ ಮಾತುಗಳು ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಈ ಒಂದು ಚುನಾವಣೆಯಲ್ಲಿ ಮುಳುವಾಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ಭಾವ.